ಸೊರಬ ತಾಲೂಕು ಉಪ್ಪಳ್ಳಿ ಉಪ್ಪಳ್ಳಿ ಗ್ರಾಮದ ಕೆರೆಬೇಟೆ. ಮುನ್ನೂರು ರೂಪಾಯಿ ಕೂಣಿ. ಜನ ಕಮ್ಮಿ ಆದರು ಅಂತ ಅನಿಸುತ್ತೆ. ನೋಡೋಣ ಮೀನು ಇದಾವೋ ಇಲ್ಲವೋ. ಜನರು ಬರ್ತಾ ಇದ್ದಾರೆ. ಭಾಳ ದೊಡ್ಡ ಕೆರೆ ಅನ್ಸುತ್ತೆ ಇದು. ನೀರು ಹಾಗೆ ಭಾಳ ಇದೆ ಅಂತ ಕಾಣಿಸ್ತಾ ಇದೆ. ನೀವು ನೋಡ್ಬೋದು ಜನರ ಹಾವಳಿ. ನೀರು ಇಲ್ಲೇ ಇಷ್ಟು ಇದೆ, ನೋಡೋಣ ಎಷ್ಟಿದೆ ಅಂತ. ಚಿಕ್ಕ ಚಿಕ್ಕ ಮೀನೇನೋ ಹಾರ್ತಾ ಇದ್ದಾವೆ ಅಲ್ಲಿ.
ನೀ ಯಾರು?
ಹಾಂ,
ಓ ಅದರ್ಶ, ಏ
ಏ ಏ ಹಿಂಗು ಹಿಂಗು
ಏ ಈ ಕಡೆ ಬರ್ಲಿ, ಏ ಈ ಕಡೆ ಬರ್ಲಿ, ಈ ಕಡೆ ಬರ್ಲಿ, ಏ ಈ ಕಡೆ ಬರ್ಲಿ, ಈ ಕಡೆ ಬರ್ಲಿ ಅಂತೀನಿ, ಈ ಕಡೆ ಬರ್ಲಿ, ಮುಂದೆ
ಮೀನು ಇದ್ದಾವೆ, ಹಾರ್ತಾ ಇದ್ದಾವೆ, ನೀವು ನೋಡ್ಬೋದು.
ಪಾಣಿ
ಇಬ್ಬು ಹ್ಯಾಂಚ್ ಕಳ್ಳೆ ಬಾಜು ಮೇ ಹತ್ತೀನಿ ದಬಾದಲ್ ಇಬ್ಬು ಉತ್ತರ ನಕೋ ಉತ್ತರೇದ್ ಮಾಡ್ತೀನಿ.
ಹೋ ಮಾಡ್ತೀನಿ.
ಇಲ್ಲಿ ಮೀನು ಎಲ್ಲ ಒಂದು ಕಡೆ ಒಗ್ಗಟ್ಟಾಗಿದ್ದಾವೆ, ನೋಡ್ಬೋದು. ಸೊಂಟದಷ್ಟು ನೀರಿದೆ. ಮೀನುಗಳು ಭಾಳ ಹಾರ್ತಾ ಇದ್ದಾವೆ. ಇಬ್ಬು ಜಾ ಕಳ್ಳೆಗೆ ಪತ್ರೆ ಅಂಗನೆ ಜಾ ಕಳ್ಳೆಗೆ ಕುಣಿದಲ್ಲೇ ಆತಾನಿ ಜಾ ಜಲ್ದಿ ಜಾ ಪತ್ರೆ ಅಂಗನೆ ಕಳ್ಳೆ ಇಬ್ಬು ಪತ್ರೆ ಅಂಗನೆ ಕಳ್ಳೆ ಕುಣಿದಲ್ಲೇ ಆತ ನೀವು ಜರ ಅಗ್ಗೆ ಜಾ ಜಾ ಬ್ಯಾಸಿನ ಜಾ. ಮೀನು ಭಾಳ ಇದ್ದಾವೆ. ಏ ಏ ಹತ್ತ ಮೇಲತ್ತ ಏಯ್ ಪತ್ರೆ ಅಂಗನೆ ಜಾ ಬೇ.
ಇಲ್ಲ
ಎಲ್ಲ ಮೀನು ಹಾರ್ತಾ ಇದ್ದಾವೆ, ನೋಡ್ಬೋದು ನೀವು.
ಬರ್ಲಿ, ಹಿಂಗ್ ಬರ್ಲಿ.
ಜನ ಕಮ್ಮಿ ಆದರು.
ಈ ಕಡೆ ಈ ಕಡೆ
ಇಲ್ಲಿ ಮೀನು ಹಾರು ಹಿಂಗೆ ಕಾಣಿಸ್ತಾ ಇದೆ, ಅದಕ್ಕಾಗಿ ನಾನು ಈ ಸೈಡ್ ಬಂದಿದ್ದೀನಿ. ಏಯ್ ಉಪ್ಪರ್ ಚಡ್ಕು ಹ್ಯಾಂಚ್ ಕಳ್ಳಿ ಪತ್ ಏಯ್ ಪತ್ರ್ಯಾಮೆ ಕುಣ್ಯಾದಲ್ಲಿ ಆತಾನಿ. ಏಯ್ ಪತ್ರ್ಯಾಮ್ ಕುಣ್ಯಾದಲ್ಲಿ ಆತಾನಿ, ಹ್ಯಾಂಚ್ ಕಳ್ಳಿ ಆತಿನ್ ಪಕಳ್ಳೆ ಇಬ್ಬು ಪಿಚ್ಚ ಹೀಗೆ ಅದೇ ಪತ್ರ್ಯಾಮೆ ಕುಣಿದಲ್ಲಿ ಆತಾನಿ ಪಕಳ್ಳೆ ಕಳ್ಳೆ ಬೇ.
ನೀರು ಜಾಸ್ತಿ ಆಗ್ಬಿಟ್ಟು ಬೇರೆ ನೀರು ಜಾಸ್ತಿ ಆಯ್ತಾ?
ನೀರು ಜಾಸ್ತಿ, ಜನ ಕಮ್ಮಿ, ಜನನೂ ಕಮ್ಮಿ.
ಈಸಿ ಹಾಕೋದೈತವ. ಎಂತ ಈಜಿಯಲ್ಲಿ ಸಿಕ್ಕಿತ್ ಮನು, ಎಂತ ಈಜಿ ಇತ್ತು ಗೊತ್ತಾ ನಿನಗೆ? ದೊಡ್ಡದ ಮತ್ತೆ ಈಜಿ ಅಲ್ಲಿ ಸಿಗ್ತೇವೆ ಅಂತ.